Hello friends, welcome back to my new YouTube channel. So ಇವತ್ತು ನಾವು ವೈಕುಂಠ ದ್ವಾರ ದರ್ಶನ ಟಿಕೆಟ್ ಯಾವ ಥರ ಬುಕ್ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ವೈಕುಂಠ ದ್ವಾರ ಟಿಕೆಟ್ಸ್ ಆಲ್ರೆಡಿ ಓಪನ್ ಆಗಿದೆ. ಇದು ನಿನ್ನೆ ಓಪನ್ ಆಗಿದೆ, ಅಂದರೆ ಡಿಸೆಂಬರ್ ಇವತ್ತೆಷ್ಟು ನವೆಂಬರ್ 27ಕ್ಕೆ ಓಪನ್ ಆಗಿದೆ. ಇದು ಡಿಸೆಂಬರ್ 1ವರೆಗೂ ಓಪನ್ ಇದೆ. ಸೊ ಇವತ್ತು ನಾವು ಯಾವ ಥರ ಅಪ್ಲೈ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಫಸ್ಟ್ ನಾವೇನು ಮಾಡಬೇಕು ಅಂದರೆ ನಾವು ಒಂದು ಬ್ರೌಸರ್ ಓಪನ್ ಮಾಡ್ಕೊಬೇಕು. ಬ್ರೌಸರಲ್ಲಿ TTD website open ಮಾಡೋಣ. ಸೊ ವೆಬ್ಸೈಟ್ಗೆ ಲಾಗಿನ್ ಆದರೆ ಇಲ್ಲಿ ಚೆಕ್ ಮಾಡ್ಬೋದು. ನಾವು ನೋಡ್ಕೊಳ್ಬೇಕಾದ್ರೆ ವೈಕುಂಠ ದ್ವಾರ ದರ್ಶನಂ ಎಲೆಕ್ಟ್ರಾನಿಕ್ ಡಿಪ್ ರಿಜಿಸ್ಟ್ರೇಷನ್ 30ನೇ ತಾರೀಕು ಶುರು ಆಗಿದೆ. ಅಲ್ಲ ಸಾರಿ, ಡಿಸೆಂಬರ್ 30ರಿಂದ ಶುರು ಆಗ್ತಿದೆ. ಓಕೆ, ಸೊ ಆಲ್ರೆಡಿ ಓಪನ್ ಆಗಿದೆ 27th. Okay, 27th open ಆಗಿದೆ. ಇದು 1ನೇ ತಾರೀಕು 5 ಗಂಟೆವರೆಗೂ ಓಪನ್ ಇರುತ್ತೆ. ಇದರ ರಿಸಲ್ಟ್ಸು 2ನೇ ತಾರೀಕು ಮಧ್ಯಾಹ್ನ 2 ಗಂಟೆಗೆ ಬರುತ್ತೆ. ಸೊ ಅಪ್ಲೈ ಮಾಡಬೇಕಾದ್ರೆ ಫಸ್ಟ್ ನಾವು as usual just click ಮಾಡಬೇಕು, ಮೊಬೈಲ್ ನಂಬರಿಂದ ಲಾಗಿನ್ ಮಾಡಬೇಕು. ಸೊ ಮೊಬೈಲ್ ನಂಬರ್ ಒಂದು ಸೆಕೆಂಡ್ ಆಗಿರಿ. ಮೊಬೈಲ್ ನಂಬರ್ ಎಂಟರ್ ಮಾಡಿದೆ, OTP ಬಂದಿದೆ. OTP enter ಮಾಡಿ 345. ಓಕೆ, ಸೊ ಈ ಸಲ ಅವರು 4 ಜನಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅಂದರೆ ಸೆಲ್ಫ್ ಪ್ಲಸ್ 3 ಡಿಪೆಂಡೆಂಟ್ಸ್, ಅಂದರೆ ಫ್ಯಾಮಿಲಿ ಮೆಂಬರ್ಸ್, ಆ ಥರ ಆಪ್ಷನ್ ಕೊಟ್ಟಿದ್ದಾರೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಜಸ್ಟ್ ಪರ್ಸನಲ್ ಡೀಟೇಲ್ಸ್ನ ಫಿಲ್ ಮಾಡಬೇಕು. ಸೊ ಒಂದು ನಿಮಿಷ, ನಾನು ಇದನ್ನ ಫಿಲ್ ಮಾಡಿಬಿಟ್ಟು ನಿಮ್ಗೆ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಓಕೆ, ಒಂದು ನಿಮಿಷ ಬ್ರೇಕ್ ತೊಗೊಳ್ಳಿ. ಸೊ ನಾವು ನಮ್ಮ ಪರ್ಸನಲ್ ಡೀಟೇಲ್ಸ್ ಫಿಲ್ ಮಾಡಿ, ಲೈಕ್ ನಮ್ಮ ಹೆಸರು, ಏಜು, ಆಧಾರ್ ನಂಬರ್ ಎಂಟರ್ ಮಾಡಿದ್ಮೇಲೆ ನಮಗೆ ಈ ಥರ ಆಪ್ಷನ್ ಸಿಗುತ್ತೆ. ಲೈಕ್ ಸೆಲೆಕ್ಟ್ ಡೇಟ್ಸ್, ಯಾವ ಡೇಟ್ ನಮಗೆ ಬೇಕು ಅಂತ ಸೆಲೆಕ್ಟ್ ಮಾಡ್ಕೋಬೋದು. ಒಂದೇ ಒಂದು ಡೇಟ್ ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೋಬೋದು, ಎಲ್ಲ ಡೇಟ್ಸ್ ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲಿ ನಮಗೆ ಕಾಣ್ತಾ ಇರೋದು ಡಿಸೆಂಬರ್ 30, 31 ಮತ್ತು ಜನವರಿ ಸಹ ಒಂದು ಕಾಣಬೇಕಿತ್ತು. ಒಂದು ಸೆಕೆಂಡ್ ಹಾಗೆ ಚೆಕ್ ಮಾಡೋಣ. ಓಕೆ, ಇಲ್ಲಿ ನೋಡಿ, ಇಲ್ಲಿ ಚೇಂಜ್ ಮಾಡ್ಕೋಬೇಕು. ಇದು ಡಿಸೆಂಬರ್ ಕಾಣ್ತಾ ಇದೆ, ಈ ಕಡೆ ಹೋದರೆ ಇಲ್ಲಿ ಜನವರಿ ಕಾಣುತ್ತೆ. ಸೊ ಎಲ್ಲ ಸೆಲೆಕ್ಟ್ ಮಾಡಿದ್ದೀನಿ ನಾನು. ಸೊ ಒಟ್ಟಾರೆ 55,000, 1,21,000 ಅಂದರೆ ಎಷ್ಟು, 1,70,000 ಚಿಲ್ಲರೆ, 1,70,000 ಟಿಕೆಟ್ಸ್ ಕೊಡ್ತಿದ್ದಾರೆ. ಓಕೆ, ಸೊ ಒಂದು ನಿಮಿಷ ಸ್ಟಾಪ್ ಮಾಡ್ತಿದ್ದೀನಿ. ಸೊ ಡೇಟ್ ಸೆಲೆಕ್ಟ್ ಮಾಡಿಕೊಂಡು ಕನ್ಫರ್ಮ್ ಮಾಡಿದ್ಮೇಲೆ ನೋಡಿ, ಈ ಥರ ನಾನು ಸೆಲೆಕ್ಟ್ ಮಾಡಿಕೊಂಡ್ರು ಡೇಟು 1ನೇ ತಾರೀಕು ಗುರುವಾರ ಮತ್ತು 30, 31, ಮಂಗಳವಾರ, ಬುಧವಾರ 3 ದಿನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಓಕೆ, ಸೊ ಕನ್ಫರ್ಮ್ ಮಾಡ್ತಾ ಇದ್ದೀನಿ. ಅಷ್ಟೇ, ತುಂಬ ಈಸಿ ಅಲ್ವಾ? ಸೊ ಇದು ರಿಸಲ್ಟ್ಸು ಡಿಸೆಂಬರ್ 2ನೇ ತಾರೀಕು 2 ಗಂಟೆಗೆ ಸಿಗುತ್ತೆ. ಕನ್ಫರ್ಮೇಷನ್ ಬೇಕಾದ್ರೆ ಇಲ್ಲೂ ಗೊತ್ತಾಗುತ್ತೆ ನಮಗೆ ಯಾವಾಗ ಅಂತ. ನೋಡಿ, ಡಿಸೆಂಬರ್ 2ನೇ ತಾರೀಕು ಮಧ್ಯಾಹ್ನ 2 ಗಂಟೆಗೆ ನಮಗೆ SMS ಅಥವಾ ಇಮೇಲ್ ಎರಡೂ ಬರುತ್ತೆ. Thank you.